ಇವತ್ತು ಡೇ 2 ಆಲ್ರೆಡಿ ಎಲ್ಲರೂ ಮತ್ತೆ ಹೋಗ್ತಾ ಇದ್ದೀವಿ. ಸೊ ಹಿಂದೆನೂ ಗಾಡಿಗಳು ಬರ್ತಿದೆ. announcement ಇವತ್ತು ಕೂಡ ಇರೋದು. ಸೊ ಎರಡನೇ ದಿನ ಡೇ 2. ಮತ್ತೆ ಇವತ್ತು ಕೂಡ ಇವಾಗ ಎಲ್ಲೋ ಬೇರೆ ಕಡೆ ಒಂದು ರೂಟ್ ಕೊಟ್ಟಿದ್ದಾರೆ. ಆ ರೂಟಲ್ಲಿ ಹೋಗಿ ಅಲ್ಲಿ ಯಾರು ಬರ್ತಾರಂತೆ ಪಿಕಪ್ ಮಾಡಿಕೊಂಡು ಅವ್ರ ಜೊತೆಗೆ ಹೋದ್ರಾಯ್ತು ಅಂತ ಹೇಳಿದ್ದಾರೆ. ಸೊ ಹಿಂದೆನೂ ನೋಡ್ಬೋದು ಗಾಡಿಗಳು ಬರ್ತಿದೆ. ಒಟ್ಟು ಒಂದು 5-6 ಗಾಡಿ ಮೇಲಿದೆ, ಪ್ಲಸ್ ಇನ್ನೂ ಒಂದು 2-3 ಗಾಡಿಗಳು ಎಕ್ಸ್ಟ್ರಾ ಇದ್ದಾವೆ ಅಂತ ಹೇಳ್ತಿದ್ದಾರೆ. ನೋಡೋಣ ಇವತ್ತೊಂದು ದಿವಸ ಹೆಂಗಿರುತ್ತೆ ಅಂತ. ಈ ಡ್ಯೂಟಿ ಬಂದು ನನಗೆ ಸಿಕ್ಕಿದ್ದು ಈ ಗಾಡಿ ಮೋಟ್ರ್ ಗಾಡಿ ಹಣ ಏನಿದ್ದಾರೆ ಅವರು ಹೇಳಿದ್ದು ಡ್ಯೂಟಿ ಇದು. ಇಲ್ಲೊಂದೆರಡು ಗಾಡಿ ಇವತ್ತೆಷ್ಟು ಒಟ್ಟು ಗಾಡಿ ಆಗಿದೆ ಅಂತ ಕೇಳೋದಾದರೆ, ಆಮೇಲೆ ಇಲ್ಲಿ 3 ಗಾಡಿ ಇದೆ, 3 ಗಾಡಿ ಆಟೋ, ಆಮೇಲೆ ಅಲ್ಲೊಂದು ಕಾರ್ ಸೇರಿ ಒಟ್ಟು ಇಷ್ಟು ಗಾಡಿಗಳು. ಹೆಂಗೋ ಇವತ್ತೊಂದು ದಿವಸ, ಇನ್ನೂ ಒಂದಲ್ಲ 2 ದಿವಸ ಇದೆ ಡ್ಯೂಟಿನೇ ಇರೋದು. ಅನೌನ್ಸ್ ಮಾಡ್ಕೊಂಡ್ ಬರೋಣ. ಯಾಕಂತ ಕೇಳೋದಾದರೆ ಈಸಿ ಇದೆ ಒಂದ್ ಲೆಕ್ಕದಲ್ಲಿ. ಇವತ್ತು ಜನ ಬರ್ತೀನಿ ಜೊತೆಗೆ ಯಾರಾದ್ರೂ ಒಬ್ಬರನ್ನ ಕಳಿಸ್ತೀವಿ ಅಂತ ಹೇಳೋರೆ. ಇವತ್ತು ಬೇರೆ ಈ ಕಡೆ ಆನೆಕಲ್ಲು, ಚಂದಾಪುರ ಈ ಕಡೆಗೆ ಹೋಗ್ಬೇಕಿರೋದು. ಬರೀ ನಾವೇನೆ ಅಂದ್ರೆ ಹೋಗೋದಾದ್ರೆ ಸ್ವಲ್ಪ ಅಡ್ರೆಸ್ ಎಲ್ಲ ಹುಡ್ಕೋದ್ ಕಷ್ಟ. ಸೊ ಇಲ್ಲಿ ಯಾರು ಲೋಕಲ್ ಅವ್ರು ಗೊತ್ತಿರ್ತಾರೆ, ಅವ್ರನ್ನ ಕರ್ಕೊಂಡು ಜೊತೆಗೆ ಹೋದ್ರೆ ಈಸಿಯಾಗಿರುತ್ತೋಸ್ಕರ ಇವತ್ತು ಜೊತೆಗೆ ಬಂದ್ರೆ ಬರ್ತೀನಿ ಅಂತ ಹೇಳಿದ್ದೆ. ಸರಿ ಕಳ್ಸ್ಕೊಡ್ತೀವಿ ಬನ್ನಿ ಅಂತ ಹೇಳಿದ್ದಾರೆ. ಸೊ ಬನ್ನಿ ಇವತ್ತು ಹೋಗಿ ಪ್ರಚಾರ ಮಾಡ್ಕೊಂಡು ಬಂದ್ರಾಯ್ತು. ಯಾವ ಥರ ಇರುತ್ತೆ ಇವತ್ತಿನ ಎಕ್ಸ್ಪೀರಿಯನ್ಸ್ ಅಂತ ತಿಳಿಸ್ಕೊಡ್ತೀನಿ. ಸೊ ನೋಡ್ಬೋದು ಎಂತೆಂಥ ರೋಡು, ಯಾವ್ದೋ ಊರಿಗೆ ಹೋಗೋ ಶಾರ್ಟ್ ಕಟ್ ರೋಡ್ ಅಂತೆ, ಅದಕ್ಕೋಸ್ಕರ ಈ ರೋಡಲ್ಲಿ ಬಂದಿರೋದು. ಫುಲ್ ಕಾಡು, ಇದ್ರಲ್ಲಿ ಒಳಗಡೆ ಏನಾದ್ರು ಹುಲಿನೋ ಸಿಂಹನೋ ಬಂದ್ಬಿಟ್ರೆ ಏನ್ ಕತೆ. ಬೆಂಗಳೂರು ಔಟ್ಸ್ಕರ್ಟ್ ಅಲ್ಲಿ ಕೂಡ ಯಾವ ಯಾವ ತರ ರೋಡ್ ಇದೆ ಅಂತ ನೋಡ್ಬೋದು.
ಈ ಕಡೆ 3 ಆಟೋ ಅಂದ್ರೆ ಅತ್ತಿಬೆಲೆ, ಚಂದಾಪುರ ಆ ಕಡೆಯಿಂದ ಆನೇಕಲ್ ಕಡೆಗೆ ಇವತ್ತು ಕಳಿಸ್ತಾ ಇರೋದು. ಮತ್ತೆ ಎಕ್ಸ್ಟ್ರಾ ಕಿಲೋಮೀಟರ್ ಬರುತ್ತೆ, ಅದಕ್ಕೋಸ್ಕರ ಹೇಳಿದೀವಿ, ಎಕ್ಸ್ಟ್ರಾ ಕೊಡಬೇಕು ಅಂತ ಹೇಳಿದೀವಿ. ಯಾಕಂದ್ರೆ ಕಿಲೋಮೀಟರ್ ಓಡುತ್ತಲ್ವಾ, ಅದಕ್ಕೋಸ್ಕರನೇ. ಲೆಕ್ಕದಲ್ಲಿ ನೋಡೋಣ ಇವತ್ತಿನ ದಿವಸ ಯಾವ ತರ ಇರುತ್ತೆ ಅಂತ. ಸೊ 3 ಗಾಡಿ ಇವಾಗ ನಾವು ಅತ್ತಿಬೆಲೆ ಕಡೆಗೆ ಹೋಗ್ತಾ ಇದೀವಿ. ಅತ್ತಿಬೆಲೆಗೆ ಹೋಗ್ಬಿಟ್ಟು ಅಲ್ಲಿಂದ ಯಾರಾದ್ರೂ ಬರ್ತಾರೆ ಅಂತ ಹೇಳೋದ್ರು, ಅಂದ್ರೆ ಅಲ್ಲಿ ನಮ್ ಜೊತೆಗೆ, ಯಾಕಂದ್ರೆ ಹಳ್ಳಿ ಹಳ್ಳಿ ಮೇಲೆ ಹೋಗ್ಬೇಕಿರೋದಲ್ವಾ, ಅದಕ್ಕೋಸ್ಕರ. ಸೊ ರೋಡ್ ಕಂಡೀಷನ್ ನೋಡ್ಬೋದು ಗುರು, ಹೆಂಗೈತೆ ಅಂತ ಅನ್ಬಿಟ್ರ
ಆತ್ಮೀಯ ರೈತ ಬಂಧುಗಳೇ ಹಾಗೂ ಆನೇಕಲ್ ತಾಲೂಕು ನಾಗರಿಕ ಬಂಧುಗಳೇ,
ಗಾಡಿ ಓಡ್ಸಕ್ಕೆ ಆಗಲ್ಲ, ಎಲ್ಲೋದ್ರೂನು ಇದೇ ಕತೆ ಅಪ್ಪ.
ಆನೇಕಲ್ ತಾಲೂಕಿನ ಕೃಷಿ ಭೂಮಿಗಳ ಮೇಲೆ
ಒಂದು ನೋಡ್ಬೇಕು ಇವತ್ತಿನ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಂತ. ನಿನ್ನೆ ಎಕ್ಸ್ಪೀರಿಯನ್ಸ್ ಓಕೆ ಚೆನ್ನಾಗಿತ್ತು, ಬಟ್ ಇವತ್ತಿನ ಎಕ್ಸ್ಪೀರಿಯನ್ಸ್ ನೋಡ್ಬೇಕು. ಇವನ್ನ ಹೋಗ್ತಾ ಇದೀವಿ. ಟೈಮ್ ಎಷ್ಟಪ್ಪ ಅಂತಾರೆ ಕೇಳೋದಾದರೆ 10:40, 10:40 ಆಯ್ತಾ ಬಂತು. ಸೊ ನೋಡೋಣ, ಅಲ್ಲಿ ಹೋಗ್ಬಿಟ್ಟು ಅಪ್ಡೇಟ್ ಮಾಡ್ತೀನಿ ಇವತ್ತಿನ ಡ್ಯೂಟಿ ಹೆಂಗಿರುತ್ತೆ. ಏನಪ್ಪಾ ಅಂತಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ಗುರು, ಬಿಸಿಲು ಬಿಸಿಲು ಬಿಸಿಲು, ಹೆವಿ ಬಿಸಿಲು, ಧಗೆ ಗಾಳಿ ಬೀಸ್ತೈತೆ, ಅದರಿಂದ ಓಕೆ. ಸ್ವಲ್ಪ ಗಾಳಿ ಬಂದ್ಬಿಟ್ಟು ಕೋಲ್ಡ್ ಇದೆ, ಆದ್ರೆ ಬಿಸಿಲು ನೋಡ್ಬೋದು ಹೆಂಗ್ ಹೊಡಿತದಂತ.
ಆತ್ಮೀಯ ರೈತ ಬಂಧುಗಳೇ ಹಾಗೂ ಆನೇಕಲ್ ತಾಲೂಕು ನಾಗರಿಕ ಬಂಧುಗಳೇ, ಕೆಕೆಎಡಿಬಿ ಸಂಸ್ಥೆಯು ಆನೇಕಲ್ ತಾಲೂಕಿನ ಕೃಷಿ ಭೂಮಿಗಳ ಮೇಲೆ ಹೊರಡಿಸಿರುವ ಭೂ ಸ್ವಾಧೀನ ಆದೇಶವನ್ನು ವಿರೋಧಿಸಿ ದಿನಾಂಕ 4-1-2025 ಶನಿವಾರದಂದು ಆನೇಕಲ್ ತಾಲೂಕು ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನಾ ಹೋರಾಟ ಸಭೆಯನ್ನು ಕರೆಯಲಾಗಿದೆ.
ಯಾವ್ಯಾವ ಮಟ್ಟಕ್ಕೆ ಡೆವಲಪ್ ಆಗ್ತಿದೆ ಅಂತ ನೋಡ್ಬೋದು. ಬೆಂಗಳೂರು ಸಿಟಿ ಬಿಲ್ಡಿಂಗು, ಬಾ ಬಾ ಬಾ, ಇಲ್ಲೊಂದು ಬಿಲ್ಡಿಂಗು.
ಸ್ಥಳ ಎಸ್ವಿವಿ ಕಾಲೇಜು ಮೈದಾನ, ಸರ್ಜಾಪುರ ಸರ್ಕಲ್. ರೈತರ ಭೂ ರಕ್ಷಣೆಗಾಗಿ ರೈತ ಮಿತ್ರರು.
ಟೈಮ್ ನೋಡ್ಬೋದು, 3 ಗಂಟೆ 32 ನಿಮಿಷ ಆಗಿದೆ. ಸೊ ಗಾಡಿ ಇಲ್ಲಿ ಹಾಕೊಂಡಿದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಬೆಳಗ್ಗೆಯಿಂದ ರೆಸ್ಟ್ ಮಾಡೇ ಇಲ್ಲ, ಕಂಟಿನ್ಯೂ ಹೊಡಿತಾ ಇದ್ದೀನಿ. ಆಲ್ಮೋಸ್ಟು 80-88 ಕಿಲೋಮೀಟ್ರ್ ಓಡೈತೆ ಇಲ್ಲಿವರೆಗೂ. ಕೂತು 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 ಇಡೀ ನೋವು ಬಂದ್ಬಿಟ್ಟೈತೆ. ಅಂದರೆ ಎಕ್ಸ್ಟ್ರಾ ಬೇರೆ ಸ್ವಲ್ಪ ಹಳ್ಳಿಗಳು ಕೂಡ ಆ್ಯಡ್ ಮಾಡಿದ್ರು, ಹಾಗಾಗಿ ಸ್ವಲ್ಪ ದೂರ ಬೇರೆ ಕಡೆನೂ ಬರಬೇಕಾಯ್ತು. ಇನ್ನು ಸ್ವಲ್ಪ ಒಂದು ಅರ್ಧ ಗಂಟೆ ಗಾಡಿ ಆಫೇ ಮಾಡಿಲ್ಲ ಬೆಳಗ್ಗೆಯಿಂದ, ಹೆವಿ ಹೀಟ್ ಆಗ್ಬಿಟ್ಟದ. ಅದಕ್ಕೋಸ್ಕರ ಒಂದು ಅರ್ಧ ಗಂಟೆ ನಿಲ್ಲಿಸ್ಕೊಂಡು ಸ್ವಲ್ಪ ಗಾಡಿ ಕೂಲ್ ಆಗಿದ್ಮೇಲೆ ಹೋಗೋಣ ಅಂತ ನಿಲ್ಲಿಸ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಸ್ವಲ್ಪ ಓಡಾಡಿಕೊಂಡು ಕಾಲೆಲ್ಲ ಮರ್ಕಡ್ದಂಗೆ ಆಗೋಯ್ತು, ಕೂತು ಒಂದೇ ಸಮ ಕೂತಿರೋದಲ್ವ. ಅವ್ರು ಹೇಳಿದ್ರು ಇಂತಿಂಥ ಲೊಕೇಶನ್ಗೆ ಹೋಗಿ ಅಂತ. ಈಗ ಒಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ಹಂಗೆ ಸಿಂಪಲಾಗಿ ಒಂದು ಸ್ನ್ಯಾಕ್ಸ್ ಎಲ್ಲ ತಿಂದಾಯಿತು, ಊಟ ಏನೂ ಮಾಡಿಲ್ಲ. ಈಗ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಎಷ್ಟಪ್ಪ, ಇನ್ನೂ ಎಷ್ಟು ಹಳ್ಳಿ ಐತೆ ಅಂತಂದರೆ ಬೆಳಗ್ಗೆಯಿಂದ ಇಷ್ಟು ಹಳ್ಳಿ ಕವರ್ ಮಾಡಿದ್ದೀನಿ. ಇವಾಗ ಸದ್ಯಕ್ಕೆ ಬಂಡಾಪುರ ಅಂತ ಐತಲ್ವ, ಈ ಜಾಗದಲ್ಲಿ ಇದ್ದೀನಿ. ಮಿಕ್ಕಿದ್ದು ಇಷ್ಟು 1 2 3 4 ಹಳ್ಳಿ ಕವರ್ ಮಾಡೋಕ್ಕೈತೆ. ಬೆಳಗ್ಗೆ ಕವರ್ ಮಾಡ್ಕೊಂಡಿದ್ದು ಕೂಡ ತೋರಿಸ್ತೀನಿ. ಬೆಳಗ್ಗೆ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೆ. ಇದೊಂದು ಲಾಸ್ಟು, ಇದೊಂದು 2 ಊರು ಉಳ್ಕೊಂಡಿತ್ತು. ಅವ್ರು ಹೇಳಿದ್ರು ಈ ಕಡೆನೂ ಹೋಗಿ ಕವರ್ ಮಾಡ್ಕೊಂಬನ್ನಿ ಅಂತ. ಈ ಥರ ಜೊತೆಗೆ ಯಾರಾದರೂ ಕಳಿಸ್ತೀವಿ ಅಂತ ಹೇಳಿದ್ರು. ಇಲ್ಲಿ ಬಂದಮೇಲೆ ಯಾರೂ ಕಳಿಸಿಲ್ಲ. ಹೋಗಿ ಹೋಗಿ ನಾವು ಹಿಂದೆ ಬರ್ತೀವಿ, ಕಾರಲ್ಲಿ ಬರ್ತೀವಿ, ನಾವು ನಿಮ್ಮನ್ನು ಇದು ಮಾಡ್ತೀವಿ ಅಂತ ಸಿಕ್ಕಿದ್ರು. ಅಂದರೆ ಅವರು ಕೂಡ ಅವ್ರದ್ದು ಅವ್ರ ಕೆಲಸ ಬೇರೆ ಕೆಲಸಗಳಿರ್ತಾವಲ್ಲ, ಅದನ್ನು ಮಾಡ್ಕೊತ ಇದ್ದಾರೆ. ಅದರ ಜೊತೆಗೆ ನಾನು ನಾರ್ಮಲಾಗಿ ಹಾಗೆ ಆ ಊರ್ನಲ್ಲಿ ಕೇಳ್ಕೊಂಡು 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 ಹೋಗ್ತೀನಿ. ಪ್ರಾಬ್ಲಮ್ ಏನಪ್ಪ ಅಂದರೆ ಒಂದೇ ಹೆಸರಿನ ಸುಮಾರು ಊರುಗಳಿದ್ದಾವೆ. ನಾನು ಇಲ್ಲೆಲ್ಲ ಕೇಳಿದ್ರೆ ಇಲ್ಲಿ ಲೋಕಲ್ ಅವ್ರಿಗೆ ಗೊತ್ತಿಲ್ಲಪ್ಪ, ಕೆಲವೊಬ್ರಿಗೆಲ್ಲ ಹೇಳ್ತಾರೆ ಅದು ಎಲ್ಲಿದೆ ಅಂತಲೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ಹಂಗಾಗಿ ಸ್ವಲ್ಪ ಕಷ್ಟ ಆಯಿತು, ಆದರೂ ಓಕೆ. ಇನ್ನು ಏನೋ ಗೊತ್ತಿಲ್ಲ, ಇದು ಮುಗಿಸ್ಕೊಂಡು ಫೋನ್ ಮಾಡಿ ಅಂತ ಹೇಳೋರೆ. ನಾನು ಗಾಡಿ ಕೂಲ್ ಆಗಬೇಕು. ಇವಾಗ ಆಲ್ರೆಡಿ ಟೈಮು 3:30. ಇನ್ನು ಇದನ್ನು ಮುಗಿಸೋಷ್ಟರಲ್ಲಿ ಇನ್ನೊಂದು 1 ಅವರ್ ಆದರೂ ಆಗುತ್ತೆ. ಇನ್ನೊಂದು ಅವರು ಬೇಕೇ ಬೇಕು. ಇನ್ನು ನೋಡೋದಾದರೆ ಎಷ್ಟು ಆಲ್ಮೋಸ್ಟು ಬಂಡಾಪುರದ ಹತ್ರ ಇದೀನಲ್ಲ, ಇನ್ನೊಂದು 1 2 3 4 4-5 ಹಳ್ಳಿ ಕವರ್ ಮಾಡೋಕ್ಕೈತೆ. ಸೊ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಆಗೋದಕ್ಕೆ ಏನಿದೆ ಹೋಗಲೇಬೇಕು. ನಮ್ಮ ಮೈಕ್ ಸೆಟ್ ಆನ್ ಆಗೈತೆ. ಅದ್ರ ಜೊತೆಗೆ ತಲೆ ಮೇಲೆ ಅದೈತಲ್ವಾ ಮೈಕು, ಅದರಿಂದ ಸ್ವಲ್ಪ ಅದು ಸೇಮ್ ಒಂದನ್ನೇ ಕೇಳಿ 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 ಅನೌನ್ಸ್ಮೆಂಟು ತಲೆನೋವು ಬಂದ್ಬಿಡ್ತವೆ. ನಾನು ಇಯರ್ಫೋನ್ ಒಳಗಡೆ ತುರಿಕೊಂಡು ಓಡಾಡ್ತಾ ಇರೋದು. ಮತ್ತೆ ಯಾರಿಗಾದ್ರೂ ಫೋನ್ ಮಾಡಿದ್ರು ಕೂಡ ಕೇಳಿಸಲ್ಲ. ಸರಿ ಆಯ್ತು, ವೆಯ್ಟ್ ಮಾಡಿ ಹೊರಡೋದ. ನಾನು ಬಿಚ್ಚಿಡ್ತಾ ಇದ್ದೀನಿ, ಎಲ್ಲಾನು ಮೈಕ್ನೆಲ್ಲ ಬಿಚ್ಕೊತಾ ಇದ್ದೀನಿ. ಯಾಕಂದರೆ ನಾಳೆ ಬರಲ್ಲ ಅಂತಂದೆ, ಸಾಕಾಯ್ತು. ಮೇನ್ ಪ್ರಾಬ್ಲಮ್ ಯಾಕಪ್ಪ ಅಂತಂದರೆ ತಲೆ ಮೇಲಿದು ಸೌಂಡು ಕುಗ್ತೈತೆ, ಐತೆ ತಲೆನೋವು ಆದಂಗೆ ಐತೈತೆ. ಅದಕ್ಕೋಸ್ಕರ ಸಾಕು, ಆಲ್ಮೋಸ್ಟ್ ಇವತ್ತಿಗೆ 2 ದಿನ ಕವರ್ ಮಾಡ್ದಂಗೆ ಆಯಿತು. ಎಲ್ಲ ಫುಲ್ ಬಿಚ್ಚಿಟ್ಬಿಡ್ತೀನಿ, ಸಾಕು ಇವತ್ತಿಗೆ. ಮುಗಿಸ್ಕೊಂಡು ನಾನು ಮನೆ ಕಡೆ ಹೊರಟಿದ್ದೀನಿ. ಅಷ್ಟೇ ಗುರು, ಆಗಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ಗೆ ಲಾಸ್ ಆಗೋಯ್ತು. ಆಲ್ಮೋಸ್ಟ್ ನನ್ನ ಜೊತೆಗೆ ಬಂದವ್ರದ್ದೆಲ್ಲ ಗಾಡಿ ಓಡಿದ್ದು ಎಷ್ಟಪ್ಪ ಅಂದ್ರೆ 40-50 ಕಿಲೋಮೀಟ್ರ್ ಒಳಗೇನೆ. ನಂದು ಬಂದ್ಬಿಟ್ಟು 126 ಕಿಲೋಮೀಟ್ರು ಓಡಿಸಿದ್ದೀನಿ. 126 ಕಿಲೋಮೀಟ್ರು ನನಗೆ ಎಕ್ಸ್ಟ್ರಾ ಊರು ಒಟ್ಟು 24 ಊರು ಕವರ್ ಮಾಡ್ದಂಗೆ ಆಯಿತು. ಮತ್ತು ನನಗೆ ಸಾಕಾಯ್ತು ಅನ್ಸುತ್ತೆ. ಅವ್ರು ಮತ್ತೆ ಮತ್ತೆ ಮಾಡಿ, ಮತ್ತೆ ಮತ್ತೆ ಮಾಡಿ, ಇನ್ನು ಆ ಕಡೆ ಹೋಗಿ ಈ ಕಡೆ ಹೋಗಿ ಅಂತ ಹೇಳಿದ್ರು. ಅದಕ್ಕೆ ನನಗೂ ಬೇಜಾರಾಗಿ ಇಲ್ಲ ನಾನು ಬರಲ್ಲ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟೆ. ನೋಡೋಣ ಏನಾಗುತ್ತೆ ನಾಳೆ. ಸೊ ಮನೆ ಕಡೆ ಹೊರಟಿದ್ದೀನಿ, ಏನಾಗಕ್ಕೇನಿಲ್ಲ, ನಾಳೆ ಹೋಗಲ್ಲ ಅಂತ ಬರಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ನಾಳೆ ಮಾಮೂಲಿ ಓಲಾ ಊಬರ್ ನಾರ್ಮಲ್ ನಮ್ದು ಏನಿದೆ ಡ್ಯೂಟಿ, ಆನ್ಲೈನ್ ಡ್ಯೂಟಿಗಳು ಮಾಡ್ಕೊಂಡ್ರಾಯ್ತು ಸಿಟಿನಲ್ಲಿ. ಇದು ಸುತ್ತಾಡೋದು ಸಿಕ್ಕಾಪಟ್ಟೆ ಕಷ್ಟ, ಊರೂರುಗಳಿಗೆ ಹೋಗ್ಬಿಟ್ಟು ಮತ್ತೆ ಫಸ್ಟು ಸೆಕೆಂಡ್ ಗೇರಲ್ಲೇ ಓಡಿಸ್ಬೇಕು, ಸ್ಲೋ ಆಗಿ ಓಡಿಸ್ಬೇಕು. ಒಂದೊಂದು ಊರಲ್ಲಿ 20 ನಿಮಿಷ ಅರ್ಧ ಗಂಟೆ ಟೈಮು ಹಂಗೆ ವೇಸ್ಟ್ ಆಗೋದು. ಅದಕ್ಕೋಸ್ಕರ ಬರಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ಸ್ನೇಹಿತರೆ, ಇಷ್ಟೇ ಇವತ್ತಿನ ಕತೆ. ಈ ಥರ ಇತ್ತು ಇವತ್ತು ಡ್ಯೂಟಿ. ಅದೇ ಮಾಮೂಲಿ ಪೇಮೆಂಟ್ ನಾಳೆ ಬೆಳಗ್ಗೆ ಕೊಡ್ತೀವಿ ಅಂತ ಹೇಳವ್ರೆ. ಸೊ ನಾಳೆ ನೋಡ್ಕೊಂಡ್ರೆ ಆಯಿತು, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಸರಿ ಓಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಸೊ ನಾಳೆ ಪೇಮೆಂಟು ಆನ್ಲೈನ್ ಮಾಡ್ಬೋದು, ಹೋಗಿ ಇಲ್ಲಾಂದ್ರೆ ಹೋಗಿ ಇಸ್ಕೊಂಡ್ರೆ ಆಯಿತು. ಜಸ್ಟು ಮನೆಗೂ ಬಂದಾಯಿತು. ಈಗ ಮನೆಗೆ ಹಾಕೊಂಬಿಟ್ರೆ ಗಾಡಿ ಒಳಗಡೆ. ಸೊ ಏನಪ್ಪ ಅಂದರೆ ನಮ್ಮ ಮನೆಯಿಂದ 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ದೂರದಲ್ಲಿ ಇರುವಂಥದ್ದು. ಸೊ ಅದೊಂದು ಸ್ವಲ್ಪ ಬೆನಿಫಿಟ್ ಆಯಿತು ಗುರು, ಹೆಂಗೋ ಒಂದು ಮಾಡ್ಕೊಂಡು ಬಂದಿದ್ದೀನಿ. ಸೊ ಮನೆಗೆ ಬಂದಾಯಿತು. ಮತ್ತು ಗಾಡಿ ನೋಡ್ಬೋದು ಹಿಂಗೆ ಇದು ಕೆಲವೊಂದು ಸ್ವಲ್ಪ ಎಲ್ಲ ಮಾರ್ಕೆಲ್ಲ ಬಂದ್ಬಿಟ್ಟೈತೆ. ಸೊ ಇಂಥ ಕೆಲಸಗಳು ಒಪ್ಕೊಂಡ್ರೆ ಇದೇ ಪ್ರಾಬ್ಲಮ್ ನೋಡಿ. ಇದೊಂದು ಮಾರ್ಕ್ ಅಂತಂದರೆ ಅದ್ರ ಮೇಲೆ ಉಜ್ಜಿ ಉಜ್ಜಿ ಓದಿ ಇದು ಕಟ್ಟಾದಂಗೆ ಆಗ್ಬಿಟ್ಟದೆ. ಇನ್ನು ಯಾವುದೂ ಇಲ್ಲ ಅಷ್ಟೇ. ಇಲ್ಲೇನಾದರೂ ಆಗಿದೆಯಾ? ಇಲ್ಲಿ ನೋಡಿ, ಇದೊಂದು ಮೈಕ್ದು ಉಜ್ಜಿರೋದು, ಇಲ್ಲೇನು ಆಗಿಲ್ಲ. ಅದಕ್ಕೇನು ಮಾಡೋಕ್ಕಾಗಲ್ಲ ಬಿಡಿ. ಇನ್ನೊಂದು ಮಾಮೂಲಿಯಾಗಿ 2 ವರ್ಷಕ್ಕೊಂದ್ಸತಿ ನಾರ್ಮಲಾಗಿ ಇದನ್ನು ರೂಫ್ ಟಾಪ್ ಮಾಡಿಸ್ಲೇಬೇಕಾಗುತ್ತೆ. ಅವತ್ತು ಗುಂಡಿಗೆ ಬಿಟ್ಟು ಇಲ್ಲೂ ಬೇರೆ ಕಟ್ಟಾಗೋಗೈತೆ. ಇದು ಹೊಲಿಸ್ಬೇಕಿತ್ತು ಆ ಕಡೆಗೆ ಎಲ್ಲಾದರೂ ಕಲಾಸಿ ಪಳ್ಯನ ಎಲ್ಲ ಹೋದರೆ ಹೊಲಿಸ್ಬೇಕು. ಅದಕ್ಕೆ ಹಿಂಗೆ ಬಿಟ್ಟಿದ್ದೀನಿ. ಹೆಂಗೋ ಇದೊಂದು ಆಗೋಗಿದೆ ಅಲ್ವಾ, ಇದೊಂದು ಬೇಜಾರಾಗೋಯ್ತು. ಇದು ಹಳೇದು ಗಾಡಿ ಎಲ್ಲೋ ಟಚ್ ಆಗಿರೋದು, ಫಸ್ಟು ಓನರ್ಗೆ ಟಚ್ ಮಾಡಿರೋ ಗಾಡಿ, ಅಂದರೆ ಅದು ಡ್ಯಾಮೇಜ್ ಆಗಿರೋದು. ಇನ್ನು ಆ ಕಡೆ ಸ್ವಲ್ಪ ಆಗೈತೆ ಬಿಡಿ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ನೆಕ್ಸ್ಟು ಇದರಲ್ಲಿ ಮಾಡ್ಕೊಂಡ್ರೆ ಆಯಿತು.
ನೆಕ್ಸ್ಟ್ ಇದಕ್ಕೆ ಹೋದಾಗ FC ಮಾಡಿಸ್ಬೇಕಾದ್ರೆ ಒಂದು ಸತಿ ಒಂದು ಟಾಪ್ ಹಾಕಿಸ್ಕೊಬಿಡ್ತೀನಿ. ಒಂದು 2-2.5 ಸಾವಿರ ರೂಪಾಯಿ ಖರ್ಚು ಬೀಳ್ಬೋದು ಇದಕ್ಕೆ. ಇನ್ನೊಂದು ನೀಟ್ ಆಗೋಯ್ತದೆ ಮತ್ತೆ ಗಾಡಿ ಲುಕ್ ಚೆನ್ನಾಗಿ ಬರುತ್ತೆ. ಏನೋ ಸಣ್ಣ ಪುಟ್ಟ ಇತ್ತು ಅಂದರೆ ಇನ್ನೊಂದು ಆಲ್ಮೋಸ್ಟ್ 8 ತಿಂಗಳಾದಮೇಲೆ ಆಗಸ್ಟು 2025ಕ್ಕೆ ನನ್ನ ಗಾಡಿ FC ಇರೋದು. ಅವಾಗ ಮಾಡಿಸ್ಕೊಂಡ್ರೆ ಆಯ್ತು ಬಿಡಿ, ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಹಿಂಗಿದೆ ಇವತ್ತಿನ ಡ್ಯೂಟಿ ಹಿಂಗಿತ್ತು ಸ್ನೇಹಿತರೆ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಇಷ್ಟ ಆದರೆ ಕೂಡಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.